Hello friends, welcome to our channel Shri Jenu Vlogs. Crepe paper ತರಿಸಿದ್ದೀವಿ doll ಮಾಡೋದಕ್ಕೆ. ನನ್ನ ಜೊತೆ ಮಾಡ್ತೀಯನವಾ?
ಏನ್ ಮಾಡ್ತಿದೀಯ? ಬಳೆ ಹೂವಿಟ್ಟಿದ್ದಾರೆ ಬಳೆ.
ನಾಳೆ ಪ್ರಕೃತಿಗೆ CCA ಇದೆ, ಹಾಗಾಗಿ ಕಲರ್ ಪೇಪರ್ ಡಾಲ್ ಮಾಡಬೇಕಂತೆ. ಇನ್ನು ಯಾವುದು ಅಂತ ಚೂಸ್ ಮಾಡಿಲ್ಲ, ಎಲ್ಲವ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಉನ್ನತಿನೂ ಸಹ ರೆಡಿಯಾಗಿದ್ದಾಳೆ ಮಾಡೋದಕ್ಕೆ. ಅವಳನ್ನು ತೋರಿಸು. ಉನ್ನತಿನೂ ರೆಡಿಯಾಗಿ ಕೂತಿದ್ದಾಳೆ. ರೆಡಿನಾ ಕಂದ? ಹಾಂ, ಮಾಡ್ತೀಯಾ ಇಲ್ವಾ ನಮ್ಮ ಜೊತೆ? ಹಾಂ, ಹ್ಞೂ ಸರಿ, ಹಿಂಗೆ ಮಾಡು ನೋಡೋಣ. ಆಮೇಲೆ ಯಾವ ಥರ ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಇದನ್ನು ಕಲರ್ದು ಪೇಪರೆಲ್ಲ ಕಟ್ ಮಾಡ್ಕೊಂಡು ಪ್ಲೀಟ್ಸ್ ಮಾಡ್ತಾಯಿದ್ದೀನಿ. ಒಂದೊಂದು ಪ್ಲೀಟ್ಸ್ಗೂ ಸಹ ಒಂದೊಂದು ಪಿನ್ ಹೊಡಿಬೇಕು. ಒಂದೊಂದು ಪ್ಲೀಟ್ಸ್ ಮಾಡ್ಕೊಂಡು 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 ಒಂದೊಂದೇ ಪಿನ್ ಹೊಡಿತಾ ಇದ್ದೀನಿ. ಅದನ್ನು ಸ್ಟಿಕ್ ಮಾಡಬೇಕು ಇದಕ್ಕೆ. ಇದು ಪ್ಲೀಟ್ಸ್ನೆಲ್ಲ ಹಾಕ್ಬಿಟ್ಟು ಇದಕ್ಕೆ ಸ್ಟಿಕ್ ಮಾಡಿದ್ದಾಗಿದೆ. ಇವಾಗ ನಾವು ವೈಟ್ ಮತ್ತು ಬ್ಲ್ಯಾಕ್ ತರಿಸಿರಲಿಲ್ಲ, ಹಾಗಾಗಿ ಅದು ಬೇರೆ ಕಲರಲ್ಲಿ ಮಾಡಿಬಿಟ್ಟು ಪೇಂಟ್ ಮಾಡ್ತಾಯಿದ್ದೀವಿ. ಅದು ಪೇಂಟ್ ಆದಮೇಲೆ ನೆಕ್ಸ್ಟು ಕಣ್ಣು, ಮೂಗು, ಬಾಯಿನ ಅದಕ್ಕೆ ಡ್ರಾ ಮಾಡಬೇಕು. ಅದು ಡ್ರೈ ಆದಮೇಲೆ ನಾವು ಡ್ರಾ ಮಾಡಿ ಇಡಬೇಕು. ಉನ್ನತಿ ನಾವು ಡಾಲ್ ಮಾಡೋದನ್ನು ನೋಡ್ತಾ ನೋಡ್ತಾ ಹಾಗೆ ಮಲಗ್ಬಿಟ್ಲು. ಟೈಮ್ 12:15 ಆಗೋಗಿದೆ. ನಮ್ಮದು ಕಂಪ್ಲೀಟ್ ಆಗಿದೆ. ಇದಕ್ಕೊಂದು ಛತ್ರಿನೂ ಮಾಡಬೇಕಾಗಿತ್ತು, ಟೈಮ್ ಆಗಿದ್ದರಿಂದ ನಾವು ಅದನ್ನು ಮಾಡಲಿಲ್ಲ. ಅದನ್ನು ಡ್ರೈ ಮಾಡೋದಕ್ಕೆ ಇಟ್ಟಿದ್ದೀವಿ. ಅದು ಡ್ರೈ ಆದಮೇಲೆ ನಾವು ಸ್ಕೆಚ್ ಪೆನ್ನಲ್ಲಿ ಕಣ್ಣು, ಮೂಗು, ಬಾಯಿನ ಡ್ರಾ ಮಾಡಬೇಕು. ಇವಾಗ ಅದು ಒಣಗಿದೆ, ಪೇಂಟ್ ಮಾಡಿರೋದು ಒಣಗಿದೆ. ಇದಕ್ಕೆ ಇವಾಗ ಡ್ರಾ ಮಾಡಿರಾಗುತ್ತೆ. ಫೈನಲ್ ಡಾಲು ಈ ಥರ ಬಂದಿದೆ. ಪರವಾಗಿಲ್ಲ, ಚೆನ್ನಾಗಿ ಬಂತು ಅಂತ ಅಂದ್ಕೊಂಡಿದ್ದೀವಿ. ಈ ಡಾಲ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.